Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಾಚನಗಳು ನಮ್ಮ ಜೀವಿತದಲ್ಲಿ ಆತ್ಮಿಕ ಪ್ರಯಾಣದಲ್ಲಿ ಅಲೆಗಳು, ಬಿರುಗಾಳಿಗಳು ಬರುತ್ತವೆ. ಕೆಲವು ಅಲೆಗಳು ನಮ್ಮ ತಪ್ಪು ನಿರ್ಧಾರಗಳಿಂದ ಪಾಪದ ಪ್ರಯುಕ್ತ ಬರುತ್ತವೆ, ಇನ್ನು ಕೆಲವು ದೇವರಿಂದಲೇ ಬರುತ್ತವೆ ಎಂಬುದಾಗಿ ನಾವು ಧ್ಯಾನಿಸಬಹುದು. ನಾವಿಂದು ನಮ್ಮ ಜೀವಿತದಲ್ಲಿ ಬಿರುಗಾಳಿ ಅಲೆಗಳು ಬಂದಾಗ ಹೇಗೆ ರೆಸ್ಪಾಂಡ್ ಮಾಡ್ತೇವೆ ಎಂಬುದು ಮುಖ್ಯವಾಗಿದೆ. ಮೊದಲ ವಾಚನದಲ್ಲಿ ದಾವೀದ ಅರಸನ ಜೀವಿತದಲ್ಲಿ ಆತ ಮಾಡಿದ ತಪ್ಪು ನಿರ್ಧಾರ ಅಥವಾ ಪಾಪದ ಪರಿಣಾಮವಾಗಿ ಅಲೆಗಳು, ಬಿರುಗಾಳಿ ಆತನ ಜೀವಿತಕ್ಕೆ ಬಂತು. ದೇವರು ನಾತಾನ್ ಪ್ರವಾದಿಯ ಮುಖಾಂತರ ದೇವರ ದೃಷ್ಟಿಯಲ್ಲಿ ಕೆಟ್ಟದ್ದನ್ನು ನೀನು ಮಾಡಿದೆ, ಮಹಾಪಾಪವನ್ನು ದೇವರಲ್ಲಿ ಎತ್ತಿ ತೋರಿಸಿದಾಗ ದಾವೀದ ದೀನನಾಗ್ತಾನೆ. ನಾನು ದೇವರಿಗೆ ವಿರುದ್ಧ ಪಾಪ ಮಾಡಿಕೊಂಡಿದ್ದೇನೆ ಎಂದು ಒಪ್ಪಿಕೊಳ್ತಾನೆ ಮತ್ತು ನಾವು ನೋಡ್ತೇವೆ ದೇವರಿಂದ ಕ್ಷಮೆಯನ್ನು ಪಡೆಯುತ್ತಾನೆ. ಆದರೆ ಪಾಪದ ಒಂದು ಕಾನ್ಸಿಕ್ವೆನ್ಸ್ ಆತ ಎದುರಿಸಬೇಕಾಗಿ ಬರುತ್ತೆ. ಬತ್ಷೆಬ ಮುಖಾಂತರ ಆತನಿಗೆ ಹುಟ್ಟಿದ ಆ ಮಗು ಏಳು ದಿನ ಅಸ್ವಸ್ಥವಾಗಿ ನಂತರ ಸತ್ತು ಹೋಗುತ್ತೆ. ಆ ಸಂದರ್ಭದಲ್ಲೆಲ್ಲ ಈ ಬಿರುಗಾಳಿಯ ಸಮಯದಲ್ಲಿ ದಾವೀದ ಅರಸ ಏನು ಮಾಡ್ತಾನೆ? ದೇವರನ್ನು ಆಶ್ರಯಿಸಿದ, ಆತ ಪ್ರಾರ್ಥಿಸಿದ, ಉಪವಾಸ ಕೈಗೊಂಡ, ಎಲ್ಲದರಿಂದ ಪ್ರತ್ಯೇಕವಾಗಿ ಆತ ಪ್ರಾರ್ಥಿಸಿದ ಮತ್ತು ದೇವರ ಕೃಪೆಯನ್ನು ಆಶ್ರಯಿಸಿದ. ಕೀರ್ತನೆ ಇಪ್ಪತ್ತ್ಮೂರು ನಾಲ್ಕರಲ್ಲಿ ಆತ ಹೇಳುವಂತೆ, ಕಾರ್ಗತ್ತಲ ಕಣಿವೆಯಲ್ಲಿ ನಾ ನಡೆವಾಗಲು ಅಂಜೆನು ಕೇಡಿಗೆ, ನಿನ್ನ ಕುರಿಗೋಲು ನಿನ್ನ ಊರುಗೋಲು ಧೈರ್ಯವನ್ನು ತರುತ್ತದೆ ಎನಗೆ, ಕಾಣನೆಂದು ನಾ ದಿಗಿಲೆನು ದಿಗಿಲನು ನೀನಿರಲು ನನ್ನೊಂದಿಗೆ ಎಂಬ ವಿಶ್ವಾಸದ ಭರವಸೆಯ ದೇವರ ಕುರಿತಾದ ದೇವರು ನನ್ನ ಒಳ್ಳೆಯ ಕುರಿಗಾಯಿ ಎಂಬ ಪ್ರಕಟಣೆಯನ್ನು ಆತ ನೀಡ್ತಾನೆ. ಹೌದು ಪ್ರಿಯರೇ, ಇವತ್ತು ನಮ್ಮ ಕಷ್ಟ ಸಂಕಟಗಳಲ್ಲಿ ದೇವರು ಯಾರೆಂಬುದು ನಮಗೆ ತಿಳಿದು ಬರುತ್ತೆ. ಇಂದಿನ ಶುಭ ಸಂದೇಶದಲ್ಲಿ ಯೇಸುವಿನ ಶಿಷ್ಯರು ಯೇಸುವಿನ ಮಾತಿನಂತೆ ಆಚೆ ದಡಕ್ಕೆ ದೋಣಿ ಹತ್ತಿ ಹೋದಾಗ ಅಲ್ಲಿ ಪ್ರಕೃತಿ ವಿಕೋಪ ಕಾಣಿಸಿತು, ಬಿರುಗಾಳಿ ಬಂತು, ಅಲೆಗಳು ದೋಣಿಗೆ ಅಪ್ಪಳಿಸಿದವು, ದೋಣಿ ಮುಳುಗಲಾರಂಭಿಸಿತು ಮತ್ತು ಯೇಸು ಅಲ್ಲಿ ಮಲಗಿದ್ದರು. ಯೇಸುವನ್ನು ಶಿಷ್ಯರು ಎಬ್ಬಿಸುತ್ತಾರೆ ಮತ್ತು ದಿ ಗುರುವೇ, ನಾವು ಸಾಯುತ್ತಿದ್ದೇವೆ, ನಿಮಗೆ ಚಿಂತೆಯೇ ಇಲ್ಲವೇ ಎಂದು ಪ್ರಶ್ನಿಸುತ್ತಾರೆ. ದೇವರ ಮೌನ ದೇವರು ನಮ್ಮ ಜೊತೆಯಲ್ಲಿ ಇಲ್ಲವೆಂದಲ್ಲ ಅರ್ಥ. ದೇವರು ಮೌನವಾಗಿದ್ದರು ಅವರು ವಿಶ್ವಾಸಿಗಳ ಜೀವಿತದ ಪ್ರಯಾಣದಲ್ಲಿ ಜೊತೆಗೆ ಇದ್ದಾರೆ ಎಂಬುದನ್ನು ಇಲ್ಲಿ ತೋರಿಸುತ್ತಾರೆ. ಯೇಸು ಪ್ರಕೃತಿಗೆ ಒಡೆಯನಾದ್ದರಿಂದ ಅವರ ಆಜ್ಞೆಯಂತೆ ಆ ಬಿಳು ಬಿರುಗಾಳಿ ಬಂತು. ಆದರೆ ಶಿಷ್ಯರ ಹೃದಯದ ಕಂಡೀಷನ್ ಏನಾಗು ಆಗಿತ್ತು ಆ ಒಂದು ಸಂದರ್ಭದಲ್ಲಿ? ಅವರು ಮರಣ ಭಯದಲ್ಲಿದ್ದರು, ಅವಿಶ್ವಾಸ ತೋರಿಸಿದ್ರು. ಮತ್ತು ಯೇಸು ಇಲ್ಲಿ ಆ ಬಿರುಗಾಳಿಗೆ ಸರೋವರಕ್ಕೆ ಹೇಳ್ತಾರೆ, ಶಾಂತವಾಗಿರು, ಮೊರೆಯಬೇಡ ಎಂಬಂತೆ. ಇವತ್ತು ನಮ್ಮಲ್ಲಿ ಕೂಡ ಬಿರುಗಾಳಿ ಬಂದಾಗ, ಅವಿಶ್ವಾಸದಲ್ಲಿ ನಾವಿದ್ದಾಗ ದೇವರು ಹೇಳೋದು ಇಷ್ಟೇ, be still and know that I am God. ಶಾಂತವಾಗಿರು, ಮೊರೆಯಬೇಡ.
I am in control of everything. ನಮ್ಮ ಜೀವಿತದಲ್ಲಿ ಇವತ್ತು ಏನೇ ಒಂದು ಬಿರುಗಾಳಿಗಳು ಅಪ್ಪಳಿಸಿದ್ರೂ ಕೂಡ, ರೋಗ, ಪಾಪ, ಕುಟುಂಬ ಜೀವಿತದ ಸಮಸ್ಯೆಗಳು, ಸಂಬಂಧದಲ್ಲಿ ಬಿರುಕುಗಳು ಮತ್ತು ಯಾವುದೇ ಆಧ್ಯಾತ್ಮಿಕ ಕುಂದುವಿಕೆ ಕೂಡ ಇರ್ಬೋದು. ಆದರೆ ನಮ್ಮ ಹೃದಯದ ಕಂಡೀಷನ್ ಇವತ್ತು ನಾವು ಪರಿಶೀಲಿಸಿ ನೋಡಬೇಕು. ನಾವು ಯೇಸುವಿನ ಮುಂದೆ ಬರಬೇಕು. ನಮ್ಮಲ್ಲಿ ಬರುವ ಆ ಸ್ವಭಾವಗಳಿಗಾಗಿ ನಾವು ಮಾನಸಾಂತರ ಪಡಬೇಕು. ದಾವೀದನಂತೆ, ಶಿಷ್ಯರಂತೆ ನಾವು ದೇವರನ್ನೇ, ಯೇಸುವನ್ನೇ ಆಶ್ರಯಿಸಬೇಕು. ಯೇಸುವೇ ನಮ್ಮ ರಕ್ಷಕ, ನಮ್ಮ ಕುರಿಗಾಯಿ, ಯೇಸುವೇ ಪ್ರಕೃತಿಗೆ ಒಡೆಯ ಎಂಬ ಸತ್ಯ ನಮಗಿಂದು ನಮ್ಮ ಕಷ್ಟ ಸಂಕಷ್ಟಗಳಲ್ಲಿ, ಬಿರುಗಾಳಿಯ ಸಂದರ್ಭದಲ್ಲಿ ನಮಗೆ ಮನವರಿಕೆ ಆಗುತ್ತೆ. ದೇವರ ಅರಿವು ನಮಗೆ ಸಿಗುತ್ತೆ. ಆಮೇನ್. Praise the Lord.